ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು CAPSICUM CURRY ಮಾಡೋದು ಯಾವ ಥರ ಅಂತ ಹೇಳ್ತೀನಿ. ಮುಂಚೆ ಎಲ್ಲ ನಾನು ಕುಕ್ಕರಲ್ಲಿ ಮಾಡೋದು ವಿಡಿಯೋ ಮಾಡಿ ತೋರಿಸಿದ್ದೆ. ಈಗ ಓಪನ್ನಲ್ಲೇ ಮಾಡೋದು ಯಾವ ಥರ ಅಂತ ನೋಡೋಣ ಬನ್ನಿ. ಇದು ತುಂಬ ಚೆನ್ನಾಗಿರುತ್ತೆ ಪಲ್ಯ. ಇದು ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಬರುತ್ತೆ. ಫ್ರೆಶ್ಶಾಗಿ ಚೆನ್ನಾಗಿರೋದು ತೊಗೊಂಡಿದ್ದೀನಿ ಕ್ಯಾಪ್ಸಿಕಮ್ಮು. ಇದು ಶೇಂಗಾ ಬೀಜ ಸ್ವಲ್ಪ ಒಂದೆರಡು ಚಮಚ ಶೇಂಗಾ ಬೀಜ ಹುರ್ಕೊಳ್ತಾ ಇದ್ದೀನಿ. ಈಗ ಹುರ್ಕೊಂಡಿದ್ದಾಯಿತು. ಈ ಗ್ಯಾಸಿನಲ್ಲಿ ಒಂದು ಗ್ಯಾಸಿನ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಸ್ವಲ್ಪ ಇದಕ್ಕೆ ಒಗ್ಗರಣೆಗೆ ಎಣ್ಣೆ ಹಾಕ್ಕೋಣ. ಎಷ್ಟು ಬೇಕೋ ಅಷ್ಟು ಆ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳ್ಳೋದಕ್ಕೆ, ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಸುಮಾರು ಒಂದು 3 ಚಮಚ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಎಣ್ಣೆ ಕಾಯಲಿ ಚೆನ್ನಾಗಿ. ಇದು ಓಪನ್ನ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಪಲ್ಯ. ಸಾಸಿವೆ, ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ದಪ್ಪ ದಪ್ಪ ನೀರುಳ್ಳಿ ಹಚ್ಕೊಂಡಿದ್ದೆ, ನೀರುಳ್ಳಿ ಕರಿಬೇವು ಹಾಕೋಣ ಒಗ್ಗರಣೆಗೆ ಫಸ್ಟು. ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಮೆಣಸಿನ್ಕಾಯಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅವನ್ನು ಹಾಕ್ತಾಯಿದ್ದೀನಿ. ಕರಿ ಮಾಡಬೇಕು ಅಂದರೆ ಈ ಥರ 4 ಹೋಳು ಮಾಡಬೇಕು ಒಂದು ಮೆಣಸಿನ್ಕಾಯಿ. ತುಂಬ ಚೆನ್ನಾಗಿರುತ್ತೆ ಇದು ಪಲ್ಯ. ಇದು ಖಾರನೂ ಚೆನ್ನಾಗಿರ್ತವೆ ಮೆಣಸಿನ್ಕಾಯಿ ಟೇಸ್ಟು. ಎಣ್ಣೆಯಲ್ಲೇ ಫ್ರೈ ಮಾಡ್ಬೇಕು, ಸ್ವಲ್ಪ ಮೆತ್ತಗಾಗಲಿ ಎಣ್ಣೆಯಲ್ಲಿ ರುಚಿ ಬರುತ್ತೆ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಪಲ್ಯ. ಒಂದೆರಡು ನಿಮಿಷ ಫ್ರೈ ಮಾಡೋಣ. ಸ್ವಲ್ಪ ಇದಕ್ಕೆ ನೀವು ಒಂದು ಅರ್ಧ ಕಪ್ ನೀರು ಹಾಕಿ ಈ ಥರ ಮುಚ್ಚಿಬಿಟ್ರೆ ಸಾಕು, ಚೆನ್ನಾಗಿ ಬೇಯ್ತವೆ. ಈಗ ಇದಕ್ಕೆಲ್ಲ ಮಸಾಲೆ ಮಾಡ್ಕೊಳೋದಕ್ಕೆ ಶೇಂಗಾ ಬೀಜ ಹಾಕ್ತೀನಿ. ಸ್ವಲ್ಪ ಹುರ್ಕೊಂಡಿದ್ನಲ್ಲ ಅವನ್ನ, ಇದು ಸ್ವಲ್ಪ ತೆಂಗಿನ ತುರಿ ಹಾಕೋಣ, ಫ್ರೆಶ್ ತೆಂಗಿನ ತುರಿ ಹಸಿದು. ಎಲ್ಲ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಈಗ ಒಂದು ಚಮಚ ಕಡಲೆ ಹಾಕೋಣ. ಉಪ್ಪು ಹಾಕೋಣ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ರಿ.
ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತೊಳೆದಿಟ್ಕೊಂಡಿದ್ದೆ, ನೆನೆಸಿ ಈಗ ಹಾಕ್ತಾಯಿದ್ದೀನಿ ಅದನ್ನು. ಹುಳಿ ಹಾಕ್ಬೇಕು ಸ್ವಲ್ಪ, ಇಲ್ಲಾಂದ್ರೆ ರುಚಿ ಇರಲ್ಲ ಪಲ್ಯ. ಈಗ ಒಂದು 4 ಬೆಳ್ಳುಳ್ಳಿ ಎಸ್ಲು ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು, ಜಾಸ್ತಿ ನುಣ್ಣಗೆ ಮಾಡ್ಕೋಬಾರ್ದು. ಸ್ವಲ್ಪ ಇದಕ್ಕೊಂದು ಕಾಲು ಕಪ್ಪು ನೀರು ಹಾಕಿದ್ದೆ, ಮೆತ್ತಗೆ ಬೆಂದಿದ್ದಾವೆ ನೋಡಿರಿ. ಈಗ ಈ ಥರ ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು ಬೆಂದ ಮೇಲೆ, ಆಗಲೇ ಕಲರ್ ಚೇಂಜ್ ಆಗುತ್ತೆ ನೋಡಿರಿ. ಈಗ ಒಂದು ಸ್ವಲ್ಪ ಬೆಂದಿದ್ದಾವಿಲ್ಲ ಅಂತ ನೋಡೋಣ. ಇದಕ್ಕೆ ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕೋಣ, ಒಂದು ಚಮಚ ಸಾಂಬಾರು ಪೌಡ್ರ್ ಹಾಕ್ತೀನಿ. ಇದಕ್ಕೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಹುಳಿ ಹಿಂಡದ ಈ ಹುಳಿನ ತಕ್ಕೊಂಡು ಹಿಂಡ್ಕೋಬೇಕು, ಇಲ್ಲಾಂದರೆ ಹುಣಸೆಹಣ್ಣು ಹಾಗೆ ಹಾಕ್ಕೋಬೋದು. ಸ್ವಲ್ಪ ಫ್ರೈ ಮಾಡೋಣ. ಈಗ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ, ಟೇಸ್ಟಿಗೆ ಎಷ್ಟು ಬೇಕಷ್ಟು. ಮಸಾಲೆ ಒಟ್ಟಿಗೆ ಹಾಕಿ ಬೇಯಿಸ್ಬಿಟ್ರೆ ತಳ ಹತ್ತಿಬಿಡುತ್ತೆ. ಅದಕ್ಕೋಸ್ಕರ ಫಸ್ಟು ಮೆಣಸಿನ್ಕಾಯಿ ನೀರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ಬಿಟ್ಟು ಆಮೇಲೆ ಮಸಾಲೆ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸಿದ್ರೆ ಪಲ್ಯ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಜೊತೆಗೆ ಮಸಾಲೆ ಹಾಕಿಬಿಟ್ರೆ ಅವು ಬೇಯೋದಿಲ್ಲ, ಮೆಣಸಿನ್ಕಾಯಿ ನೀರುಳ್ಳಿ ಎಲ್ಲ ಪಲ್ಯದ ಜೊತೆಗೆ. ಈಗ ಚೆನ್ನಾಗಿ ಒಂದು ಸ್ವಲ್ಪ ಮೆತ್ತಗಾಗಿದ್ದಾವೆ. ಈ ಥರ ತಳ ಹತ್ತದಂಗೆ ಹಗಲೆಲ್ಲ ತಿರುತ್ತಾನೆ ಇರಬೇಕು, ಚೆನ್ನಾಗಿ ಟೇಸ್ಟ್ ಬರುತ್ತೆ ಇವು ಬೆಂದರೆ ಮೆಣಸಿನ್ಕಾಯಿ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಈಗ ಮಸಾಲೆ ರುಬ್ಬಿದ್ನಲ್ಲ ಅದನ್ನ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಗಟ್ಟಿಗೆ ಬೇಕೋ ಅಷ್ಟು ನೀರು ಹಾಕ್ಕೊಳ್ರಿ. ಇದು ತೆಳ್ಳಗಿರುತ್ತೆ, ಆದರೆ ಬೆಂದ ಮೇಲೆ ಗಟ್ಟಿ ಆಗುತ್ತೆ ಪಲ್ಯ, ತುಂಬ ಚೆನ್ನಾಗಿರುತ್ತೆ ಪಲ್ಯ. ರೊಟ್ಟಿ ಚಪಾತಿ ಎರಡಕ್ಕೂ ಬರುತ್ತೆ ಕರಿ ಇದು. ನಾನು ಸ್ವಲ್ಪ ನೀರು ಹಾಕಿದ್ದೀನಿ.
ಇದನ್ನು ಓಪನಲ್ಲೇ ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಕುಕ್ಕರ್ಗಿಂತ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ರೆಡಿ ಆಯ್ತು ನೋಡಿರಿ ಪಲ್ಯ. ಗಟ್ಟಿ ಆಗಿಬಿಡುತ್ತೆ ಅದು ಕುದ್ದು ಬಿಟ್ರೆ ಚೆನ್ನಾಗಿ. ಈಗ ಇಷ್ಟು ಗಟ್ಟಿ ಇದ್ದರೆ ಸಾಕು. ಅದು ತಣ್ಣಗಾದ್ಮೇಲೆ ಮತ್ತೆ ಇನ್ನೂ ಗಟ್ಟಿ ಆಗುತ್ತೆ ಪಲ್ಯ. ಬಿಸಿ ಇದ್ದರೆ ಸ್ವಲ್ಪ ಈ ಥರ ಇರುತ್ತೆ, ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ ಪಲ್ಯ. ಈ ಇಷ್ಟು ಅದಕ್ಕಿದ್ದರೆ ಸಾಕು, ಚಪಾತಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಈ ಥರ ನೀವು ಟ್ರೈ ಮಾಡಿರಿ. Thank you friends.